ರೈತರ ಕಿಚ್ಚು ಎಷ್ಟರ ಮಟ್ಟಿಗೆ ಇದೀಗ ಧಗಧಗನೆ ಹೊತ್ತಿ ಉರಿತಾ ಇದೆ ಅಂತಂದ್ರೆ ನಿಜವಾಗ್ಲೂ ಕೂಡ ರೈತರು ಯಾವ ರೀತಿಯಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸರಿಸುಮಾರು ಮೂವತ್ತು ಟ್ರ್ಯಾಕ್ಟರ್ಗಳು ಇದೀಗ ಧಗಧಗನೆ ಹೊತ್ತಿ ಉರಿತಾ ಇದೆ ರೀ. ನಿಮ್ಮ ರೆಬಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ಮುಂದೆ ಕೊಡ್ತೀವಿ. ಸಾಲುಗಟ್ಟಲೆ ನಿಂತಂತ ಟ್ರ್ಯಾಕ್ಟರ್ಗಳಿಗೆ ಇದೀಗ ಬೆಂಕಿ ಬಿದ್ದಿದೆ. ಅನ್ನದಾತರು ಒಂದು ಕಡೆ, ಅನ್ನದಾತರು ಬೆಳೀತಾ ಇದ್ದಂತ ಬೆಳೆಗೆ ಮೂರ್ ಸಾವಿರ ಐನೂರು ರೂಪಾಯಿ ನಿಗದಿ ಮಾಡಬೇಕು ಅಂತ ಏನು ಪ್ರತಿಭಟನೆ ನಡೆದಿತ್ತು. ಗುರ್ಲಾಪುರದಲ್ಲಿ ಪ್ರತಿಭಟನೆ ಆಗ್ತಿದ್ದ ಹಾಗೆ ಒಂದ್ ಕಡೆ ಸರ್ಕಾರ ಸಂಧಾನ ಮಾಡೋದಕ್ಕೆ ಬರುತ್ತೆ. ಸರ್ಕಾರ ಸಂಧಾನ ಮಾಡ ಆದ ನಂತರ ಇವತ್ತು ಮುಧೋಳದಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು ವಿಕೋಪಕ್ಕೆ ತಿರುಗಿದೆ ಅನ್ನದಾತರ ಹೋರಾಟ. ಸಾಲುಗಟ್ಟಲೆ ನಿಂತಿದಂತ ಒಂದಿಷ್ಟು ಹೋರಾಟ ಏನಿದೆಯಲ್ಲ, ಟ್ರ್ಯಾಕ್ಟರ್ಗಳು ಸಂಪೂರ್ಣವಾಗಿ ಬೆಂಕಿ ಬಿದ್ದಿದೆ. ಹೋರಾಟ ಒಂದು ರೀತಿಯಾಗಿ ಬೇರೆ ತಿರುವನ್ನ ಪಡೆದುಕೊಂಡ್ಬಿಟ್ಟಿದೆ. ಮುಧೋಳದಲ್ಲಿ ಕಬ್ಬು ಬೆಳೆಗಾರರ ರೋಷಾಗ್ನೆ ಎಷ್ಟರ ಮಟ್ಟಿಗೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಕೂಡ ಅನ್ಸುತ್ತೆ, ಏನ್ರಿ ಇದು ಹೋರಾಟ ಇದು? ಹಾಗಾದ್ರೆ ರೈತರು ಒಂದ್ ಕಡೆ ಅನ್ನದಾತರು ಹೋರಾಟವನ್ನ ಮಾಡ್ತಾ ಇದ್ರು, ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಟ್ರ್ಯಾಕ್ಟರ್ಗಳು ಧಗ ಧಗನೆ ಹೊತ್ತಿ ಉರಿತಾ ಇದೆ. ಸಾಲುಗಟ್ಟಲೆ ನಿಂತಂತ ಟ್ರ್ಯಾಕ್ಟರ್ಗಳು ಇನ್ನೇನು ಕಬ್ಬು ಕಡ್ದು ಬಿಡಿ, ಕಬ್ಬನ್ನ ತಂದು ಕೊಟ್ಬಿಡಿ ಫ್ಯಾಕ್ಟ್ರಿಗೆ, ಫ್ಯಾಕ್ಟ್ರಿ ಓಪನ್ ಆಗಿದೆ ಅಂತ ಹೇಳಿಬಿಟ್ರು. ಆದ್ರೆ ಇದೀಗ ಎಷ್ಟರ ಮಟ್ಟಿಗೆ ನಿರ್ಲಕ್ಷ್ಯ ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಟ್ರ್ಯಾಕ್ಟರ್ಗಳೇ ಸುಟ್ಟೋಗ್ಬಿಟ್ಟಿದೆ. ಅನ್ನದಾತರು ಹೇಳ್ತಾ ಇದ್ದಾರೆ ನಾವು ಬೆಂಕಿ ಹಚ್ಚಿಲ್ಲ, ಇದು ಫ್ಯಾಕ್ಟ್ರಿನವರು ಬೆಂಕಿ ಹಚ್ಚಿದ್ದಾರೆ ಅಂತ ಹೇಳ್ತಾರೆ. ಒಂದ್ ಕಡೆ ಇಲ್ಲ ನಾವು ಹಚ್ಚಿಲ್ಲ, ರೈತರೇ ಈ ರೀತಿಯಾಗಿ ಹೋರಾಟ ಮಾಡಿದ್ದಾರೆ ಅನ್ನುವಂಥದ್ದು. ನೋಡಿ, ಸೈದಾಪುರ Bagalkote ಜಿಲ್ಲೆಯಲ್ಲಿ ನಡೆದಿರುವಂತಹ ಒಂದು ಘಟನೆ ಇವಾಗ್ಲೂ ಕೂಡ ಗಮನಿಸ್ತಾ ಹೋದಾಗ ಏನ್ರಿ ಗುರ್ಲಾಪುರದಲ್ಲಿ ಯಾವ ರೀತಿಯಾಗಿ ಹೋರಾಟ ಆಯಿತು, ಎಷ್ಟು ಶಾಂತ ರೀತಿಯಾಗಿ ಹೋರಾಟವನ್ನ ಮಾಡಿದ್ರು. ಆದ್ರೆ Bagalkote ಭಾಗದಲ್ಲಿ ಯಾಕೆ ಈ ರೀತಿಯಾದಂತ ಹೋರಾಟ? ಹಾಗಾದ್ರೆ ಇದೆಂತ ಹೋರಾಟ ರೀ? ರೈತರೆಲ್ಲರೂ ಕೂಡ ಗಮನಿಸಬೇಕಾಗಿರುವಂತದ್ದು. ನಾವೆಲ್ಲರೂ ಕೂಡ ಅನ್ಕೊಳ್ತಾ ಇದ್ವಿ ಈ ರೀತಿಯಾಗಿ ಆಗುತ್ತೆ, ಹಂಗಾಗುತ್ತೆ, ಹಿಂಗಾಗುತ್ತೆ. ಸಾಲುಗಟ್ಟಲೆ ನಿಂತಂತ ಮೂವತ್ತು ಟ್ರ್ಯಾಕ್ಟರಿಗಳು ಇದೀಗ ಬೆಂಕಿಗೆ ಆಹುತಿಯಾಗಿರುವಂತದ್ದು. ರೈತರು ಇನ್ನೇನಪ್ಪಾ, ಸರ್ಕಾರ ಒಂದ್ ಕಡೆ ಹಣ ನಿಗದಿ ಮಾಡಿಬಿಟ್ಟಿದೆ, ಎಲ್ಲವೂ ಕೂಡ ಚೆನ್ನಾಗಿ ಹೋಗ್ತಾ ಇದೆ, ಆಯ್ತು ನಾವು ಕೂಡ ಇನ್ನು ಕಬ್ಬು ಕಳಿಸ್ಬಿಡೋಣ ಬಹಳಷ್ಟು ಜನ ಅನ್ಕೊಂಡ್ಬಿಟ್ಟಿದ್ರು. ಎಲ್ಲರೂ ಕೂಡ ರೈತರು ಕಬ್ಬನ್ನ ತರುವಂತ ಕೆಲಸ ಮಾಡ್ತಾ ಇದ್ರು. ಆದ್ರೆ ಏಕಾಏಕಿ ಒಂದು ಕಡೆ ಕಬ್ಬಿಗೆ, ಒಂದು ಕಡೆ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಬಿದ್ದಿರುವಂತದ್ದು ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ. ನಿಜವಾಗ್ಲೂ ಕೂಡ ನಾಚಿಕೆಗೇಡಿ ಸಂಗತಿ ಇದು. ರೈತರು ಹೇಳ್ತಾ ಇದ್ದಾರೆ ನಾವು ಮಾಡಿಲ್ಲ, ನಾವು ಮಾಡಿಲ್ಲ ಅಂತ ಹೇಳ್ತಾರೆ. ಇದೆಲ್ಲವೂ ಕೂಡ ಫ್ಯಾಕ್ಟ್ರಿನವರೇ ಮಾಡಿದ್ದಾರೆ, ಫ್ಯಾಕ್ಟ್ರಿನವರೇ ಮಾಡಿದ್ದಾರೆ ಅಂತ ಹೇಳ್ತಾರೆ. ಪರಿಸ್ಥಿತಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಏನ್ರಿ ಇದು ಹೋರಾಟ? ಹಾಗಾದ್ರೆ ಒಂದು ಕಡೆ ರೈತರು ಹೇಳ್ತಾ ಇರುವಂತದ್ದು ನಾವು ಮಾಡಿಲ್ಲ ಅಂತ, ಫ್ಯಾಕ್ಟ್ರಿನವ್ರು ಹೇಳ್ತಾರೆ ನಾವು ಮಾಡಿಲ್ಲ ಅಂತ. ಈ ರೀತಿಯಾಗಿ ಬೆಂಕಿ ಹಚ್ಕೊಂಡು ಸಾಲ ಸೂಲ ಮಾಡ್ಕೊಂಡು ಟ್ರ್ಯಾಕ್ಟರ್ ಖರೀದಿ ಮಾಡಿರ್ತಾರೆ. ಸಾಲ ಸೂಲ ಮಾಡ್ಕೊಂಡು ಟ್ರ್ಯಾಕ್ಟರ್ ಖರೀದಿ ಮಾಡಿರ್ತಾರೆ. ಹೌದಪ್ಪ, ಏನು ಇವಾಗ ಆಗೋಗ್ಬಿಡ್ತಾ ಇದು? ಇಷ್ಟರ ಮಟ್ಟಿಗೆ ನಿರ್ಲಕ್ಷ್ಯ, ಇಷ್ಟರ ಮಟ್ಟಿಗೆ ಆಕ್ರೋಶ, ಇದೆಲ್ಲವೂ ಕೂಡ ಬೇಕಾಗಿತ್ತ?
ಬೇರೆ ಬೇರೆ ಅದೆಷ್ಟೋ ರೈತರು ಈಗ ಸಾಲ ಸೂಲ ಮಾಡಿ ಟ್ರ್ಯಾಕ್ಟರ್ ಖರೀದಿ ಮಾಡಿರ್ತಾರೆ. ಇದಕ್ಕೆಲ್ಲದಕ್ಕೂ ಕೂಡ ಯಾರು ಹೊಣೆಗಾರರು ಹಾಗಾದ್ರೆ? ಯಾರು ಹೊಣೆಗಾರರು ಹಾಗಾದ್ರೆ? ರೈತರು ಇದೀಗ ಲಕ್ಷಾಂತರ ರೂಪಾಯಿ ಹಾಳಾಗಿ ಹೋಯ್ತಲ್ಲ. ಹತ್ತು ಲಕ್ಷ, ಹನ್ನೆರಡು ಲಕ್ಷ, ಇಪ್ಪತ್ತು ಲಕ್ಷದವರೆಗೂ ಟ್ರ್ಯಾಕ್ಟರ್ಗಳನ್ನ ಖರೀದಿ ಮಾಡ್ಕೊಂಡ್ ಬಂದಿರ್ತಾರೆ. ಇನ್ನೂ ಕೂಡ ಇ ಎಂ ಐ ಕಟ್ಟಬೇಕು. ಯಾರು ಕಟ್ತಾರ್ರಿ ಅದಕ್ಕೆಲ್ಲ? ಯಾರು ಹೊಣೆಗಾರರು ಅದಕ್ಕೆ? ರೈತರು ಹೇಳ್ತಾ ಇರುವಂತದ್ದು ನಾವು ಮಾಡಿಲ್ಲ, ನಾವು ಮಾಡಿಲ್ಲ. ಇದೇ ಗುರ್ಲಾಪುರದಲ್ಲಿ ಹೋರಾಟ ಮಾಡಿದ್ರು, ಕಬ್ಬು ಬೆಳೆಗಾರರು ಹೋರಾಟವನ್ನ ಮಾಡಿದ್ರು. ಚೂನಪ್ಪ ಅವರ ಮುಖಂಡರು, ರೈತ ಮುಖಂಡರ ನೇತೃತ್ವದಲ್ಲಿ ಹೋರಾಟ ಆಯಿತು. ಸತತ ಒಂಬತ್ತು ದಿನಗಳ ಕಾಲ ಹೋರಾಟವನ್ನ ಮಾಡಿದ್ರು. ಎಷ್ಟು ಅದ್ಭುತವಾದಂತ ಹೋರಾಟ. ಸರ್ಕಾರಕ್ಕೆ ತಾವು ನಿಂತಿರುವಂತ ಜಾಗದಲ್ಲಿ ಕರೆಸಿದ್ರು. ಯಾಕೆ ಹೇಳಿ? ಅಷ್ಟರ ಮಟ್ಟಿಗೆ ಅದ್ಭುತವಾಗಿ ಹೋರಾಟವನ್ನ ಮಾಡಿದ್ರು. ಆದ್ರೆ ಇಲ್ಲೇ ಎರಡೇ ದಿನ ಆಯಿತು ಹೋರಾಟಕ್ಕೆ ಇಳಿದ್ಬಿಟ್ಟು ರೈತರು ಎಲ್ಲರೂ ಕೂಡ ಇಳಿದ್ರು. ಆದ್ರೆ ಏನಾಯ್ತು ಇದೀಗ? ಲಕ್ಷಾಂತರ ರೂಪಾಯಿ ಲಾಸ್ ಆಯ್ತ್ರಿ. ಯಾರು ಇದಕ್ಕೆ ಹೊಣೆಗಾರರು ಹಾಗಾದ್ರೆ? ಕಾರ್ಖಾನೆ ಮಾಲೀಕರ ಅಥವಾ ರೈತರ? ಸಾಲ ಸೂಲ ಮಾಡಿಕೊಂಡು ರೈತರು ಒಂದ್ ಕಡೆ ಫ್ಯಾಕ್ಟ್ರಿಗೆ ಒಂದ್ ಕಡೆ ಹಣ ಕಳಿಸ್ತಾ ಇರ್ತಾರೆ, ಕಬ್ಬು ಕಳಿಸ್ತಾ ಇರ್ತಾರೆ, ಟ್ರ್ಯಾಕ್ಟರ್ಗೆ ತೆಗೆದುಕೊಂಡ್ ಬಂದಿರ್ತಾರೆ. ಯಾರ್ರೀ ಇದಕ್ಕೆ ಹೊಣೆಗಾರರು ಹಾಗಾದ್ರೆ? ಹೌದಪ್ಪ, ಸರ್ಕಾರ ನಿರ್ಧಾರ ಮಾಡಿಬಿಟ್ಟಿದೆ, ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ತಾ ಇದ್ದೀವಿ, ಆಯ್ತು ನಿಮ್ಮ ಕಬ್ಬನ್ನ ನಮ್ಮ ಫ್ಯಾಕ್ಟ್ರಿ ಕಳಿಸಿರಿ ಅಂತ ಹೇಳಿದ್ದಾರೆ. ಅವರು ಕೂಡ ಹೂ ಅಂದ್ಬಿಟ್ರು. ಅದಕ್ಕೋಸ್ಕರ ಖುಷಿ ಖುಷಿಯಲ್ಲಿ ಕಬ್ಬು ಕಡಿದು ಒಂದ್ ಕಡೆ ಕಳಿಸ್ತಾ ಇದ್ದಿರ್ಬೇಕಾದಂತ ಸಂದರ್ಭದಲ್ಲಿ ಫ್ಯಾಕ್ಟ್ರಿಯಲ್ಲಿ ಈ ರೀತಿ ಆಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ ರೀ, ಈ ರೀತಿಯಾಗಿ ಆಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ಎಸ್, ಈಗ ಮುಧೋಳದಲ್ಲಿ ಕಬ್ಬು ಹೋರಾಟಗಾರರು ಒಂದು ಕಡೆ, ಬೆಳೆಗಾರರ ಈ ಹೋರಾಟ ಇದೆಯಲ್ಲ, ನಿಜವಾಗ್ಲೂ ಕೂಡ ಮುಧೋಳದಲ್ಲಿ ಹೆಚ್ಚಾದಂತ ರೈತರ ಕಬ್ಬಿನ ಕಿಚ್ಚು ಇದು ನಿಜವಾಗ್ಲೂ ಕೂಡ ಜಾಸ್ತಿ ಆಗೋಗ್ಬಿಟ್ಟಿದೆ. ಕಬ್ಬು ತುಂಬಿದಂತಹ ಟ್ರಾಲಿಗಳಿಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಾಲಿಂಗಪುರದ ಸಂಗಾನಟ್ಟಿ ಗ್ರಾಮ ಕ್ರಾಸ್ ಬಳಿ ಇರುವಂತಹದ್ದು. ಈ ಕ್ರಾಸ್ ಬಳಿ ಒಂದ್ ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಬ್ಬಿನ ಬೆಳೆ ನಿಗದಿಗಾಗಿ ಬೆಳೆಗಾರರು ಹೋರಾಟವನ್ನ ಮಾಡ್ತಾ ಇರುವಂತದ್ದು. ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೆಲಕ್ಕುರುಳಿರುವಂತಹ ಕಬ್ಬಿನ ತುಂಬಿದಂತಹ ಟ್ರ್ಯಾಕ್ಟರ್ಗಳು, ಅದಕ್ಕೆ ಬೆಂಕಿ ಹಚ್ಚಿಬಿಟ್ಟಿದ್ದಾರೆ. ಯಾರಿಗೇನ್ ಹೇಳೋದು ಹೇಳಿ, ಹಿಂಗಾಗೋಗ್ಬಿಟ್ಟಿದೆ ಪರಿಸ್ಥಿತಿ. ಯಾರಿಗೇನು ಕೂಡ ಹೇಳಕ್ಕಾಗ್ತಾ ಇಲ್ಲ. ಕಾರ್ಖಾನೆ ಮುತ್ತಿಗೆ ಹಾಕಲು ರೈತರು ಒಂದ್ ಕಡೆ ಯತ್ನ ಮಾಡಿದ್ರು. ಹೌದು, ಹೋರಾಟ ಮಾಡಿ, ಹೋರಾಟ ಮಾಡೋದಕ್ಕೆ ನಮ್ದು ಯಾವುದೇ ರೀತಿಯಾದಂತಹ ಅಭ್ಯಂತರ ಇಲ್ಲ, ಯಾವುದೇ ರೀತಿಯಾದಂತಹ ಅಭ್ಯಂತರ ಇಲ್ಲ. ಆದರೆ ಅನ್ನದಾತನಿಗೆ ಲಾಸ್ ಆಗುವ ಮೂಲಕ, ಅನ್ನದಾತನಿಗೆ ಹಾಳಾಗುವ ಮೂಲಕ ನೀವು ಹೋರಾಟ ಮಾಡ್ತೀರಾ ಅಂತಂದ್ರೆ ನಿಜವಾಗ್ಲೂ ಕೂಡ ಇದು ನಾಚಿಕೆಗೇಡಿ ಸಂಗತಿ. ಇದೆಂತರಿ ಹೋರಾಟ ಹಾಗಾದ್ರೆ? ಹೋರಾಟದ ಹೆಸರಿನಲ್ಲಿ ನೀವು ಅಥವಾ ಫ್ಯಾಕ್ಟ್ರಿನವ್ರು ಮಾಡಿದ್ರೋ ಅಥವಾ ರೈತರು ಮಾಡಿದ್ರೋ ಅಥವಾ ಯಾವುದೋ ಕಿಡಿಗಾಡಿಗಳು ಮಾಡಿದ್ರೋ ಗೊತ್ತಿಲ್ಲ, ಆದ್ರೆ ಲಾಸ್ ಆಗಿದ್ದು ಮಾತ್ರ ಅನ್ನದಾತಂದೇ ಅಲ್ವಾ? ಇಲ್ಲಿ ಹಾಳಾಗಿದ್ದು ಮಾತ್ರ ಅನ್ನದಾತಂದೇ ಅಲ್ವಾ? ನೋಡಿ, ಕಾರ್ಖಾನೆಗಳ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು. ಸೊ ಇಂತಹ ಸಂದರ್ಭದಲ್ಲೇ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಗಮನಿಸ್ತಾ ಇದ್ದೀವಿ ನಾವೆಲ್ಲರೂ ಕೂಡ ಮುಧೋಳದಲ್ಲಿ ಆಗಿರುವಂತಹ ಒಂದಿಷ್ಟು ಘಟನೆ, ಇಡೀ ರಾಜ್ಯವೇ ಒಂದು ಕಡೆ ತಲೆ ತಗ್ಗಿಸುವಂತಹ ಒಂದು ಘಟನೆ. ಮುಧೋಳ ಮುಧೋಳ ಒಂದು ಕಡೆ ಗಮನಿಸ್ತಾ ಇದ್ವಿ ನಾವು, ಸಾಕಷ್ಟು ಫೇಮಸ್ ಆಗಿದೆ, ಹಂಗಾಗಿದೆ ಹಿಂಗಾಗಿದೆ ಅಂತ ನಾವು ಅಂದ್ಕೊಳ್ತಿದ್ವಿ. ಆದ್ರೆ ಈ ಒಂದು ಹೋರಾಟದಿಂದ ಮತ್ತೆ ಮುನ್ನೆಲೆಗೆ ಬಂತು. ರೈತರು ಹೋರಾಟ ಯಾವ ರೀತಿಯಾಗಿರ್ಬೇಕಾಗಿತ್ತು, ಕಾರ್ಮಿಕರು ಒಂದು ರೀತಿಯಾಗಿ, ಆ ಭಾಗದ ಕಾರ್ಖಾನೆ ಮಾಲೀಕರು ಹೌದು ಒಂದ್ ಕಡೆ ವಿಶ್ವಾಸಕ್ಕೆ ತೆಗೆದುಕೊಳ್ಳಲಿಲ್ಲ, ಅಲ್ಲಿ ಕಾರ್ಖಾನೆ ಮಾಲೀಕರು ಕೂಡ ಒಂದ್ ಕಡೆ ಸರಿಯಾಗಿ ಬರಲಿಲ್ಲ. ಈ ಗೇಟಿಂದ ಏನಾದ್ರೂ ಫ್ಯಾಕ್ಟರಿಗಳು ಒಳಗಡೆನೆ ಫ್ಯಾಕ್ಟರಿಯಲ್ಲಿ ಏನಾದ್ರೂ ಬೆಂಕಿ ಹಚ್ಚಿದ್ರೆ ಅದಕ್ಕೆ ನೇರ ಹೊಣೆಗಾರರು ಫ್ಯಾಕ್ಟರಿ ಅವರೇ, ಅದಕ್ಕೆ ನೇರ ಹೊಣೆಗಾರರು ಫ್ಯಾಕ್ಟರಿ ಅವರೇ. ಯಾಕೆ ಯಾಕೆ ಬೆಂಕಿ ಹತ್ತಿತು ಹಾಗಾದ್ರೆ? ಅವರು ಹೋರಾಟ ಮಾಡಬೇಕಾದಂತ ಸಂದರ್ಭದಲ್ಲಿ ಏನ್ರಿ ಮಾಡ್ತಾ ಇದ್ದೀರಾ? ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ವಹಿಸಿದ್ರಿ? ಸಾಲುಗಟ್ಟಲೆ ನಿಂತಿದೆ ಕಬ್ಬಿನ ಟ್ರ್ಯಾಕ್ಟರ್ಗಳು, ಪ್ರತಿಯೊಂದಕ್ಕೂ ಕೂಡ ಬೆಂಕಿ ಹಚ್ಚುವಂತ ಕೆಲಸ ಆಗಿದೆ. ಲಕ್ಷಾಂತರ ರೂಪಾಯಿ ಇದೀಗ ಲಾಸ್ ಆಗಿರುವಂತದ್ದು ಅಲ್ಲಿ. ಒಂದ್ ರೂಪಾಯಿನೋ ಎರಡು ರೂಪಾಯಿನೋ ಅಲ್ಲ ಸ್ವಾಮಿ, ಲಕ್ಷಾಂತರ ರೂಪಾಯಿ ಲಾಸ್ ಆಗಿದೆ ಅಲ್ಲಿ. ಮೂವತ್ತಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳು ಒಂದ್ ಕಡೆ ಸುಟ್ಟು ಕರ್ಕಲಾಗಿದೆ, ಟ್ರೈಲಿಗಳು ಸುಟ್ಟು ಕರ್ಕಲಾಗ್ತಾ ಇರುವಂತದ್ದು. ಇನ್ನು ಮತ್ತೊಂದು ಕಡೆ ಅಗ್ನಿಶಾಮಕ ದಳದ ಸಿಬ್ಬಂದಿ ವಾಹನ ಬಂದರೂ ಕೂಡ ಅದಕ್ಕೂ ಕೂಡ ಕಲ್ಲು ತೂರಿದ್ದಾರೆ. ನೋಡಿ, ಇದೆಂತ ಹೋರಾಟ. ಒಂದು ಕಡೆ ಹೋರಾಟದ ಹೆಸರಿನಲ್ಲಿ ಎಲ್ಲಿ ಅಹಂಕಾರ ಜಾಸ್ತಿ ಆಗೋಗ್ಬಿಡ್ತಾವ ಇವರಿಗೆಲ್ಲ. ರೈತರ ಹೆಸರಿನಲ್ಲಿ ಯಾರಾದ್ರೂ ಕಿಡಿಗೇಡಿಗಳು ಮಾಡಿಬಿಟ್ರ ಹಾಗಾದ್ರೆ ಟ್ರ್ಯಾಕ್ಟರ್ಗಳನ್ನ ನೆಲಕ್ಕ ಉರುಳಿಸಿ ಬೆಂಕಿಯನ್ನ ನಂದಿಸುವಂತ ಕೆಲಸ ಆಗ್ತಾ ಇದೆ ಅಲ್ಲಿ. ಕಾರ್ಖಾನೆ ಮುತ್ತಿಗೆ ಹಾಕ್ಬೇಕಾಗಿತ್ತು, ಹಾಕ್ತಾ ಇದ್ರಿ, ಸರಿಯಾದ ರೀತಿಯಾಗಿ ನೀವು ಹೋರಾಟ ಮಾಡಬಹುದಾಗಿತ್ತು ಅಲ್ಲಿ. ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ವಹಿಸಿದ್ರಿ? ಇದೆಲ್ಲವೂ ಕೂಡ ನೇರ ಹೊಣೆಗಾರರು ಆಗುವಂಥದ್ದು ರೈತರು. ಈಗ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ, ರೈತರು ಯಾರು ಮಾಡೇ ಇಲ್ಲ, ರೈತರು ಯಾರು ಹೇಳೇ ಇಲ್ಲ, ಇದು ಫ್ಯಾಕ್ಟರಿ ಅವ್ರು ಮಾಡಿಸಿರುವಂಥದ್ದು, ಇದು ಕಾರ್ಖಾನೆಯವರು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಯಾರಾದ್ರೂ ಈಗ ಕೇಳ್ತಾರಾ? ಅನ್ನದಾತರಿಗೆ ಇದೀಗ ಏನಾಯ್ತು? ಅನ್ಯಾಯ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ ಸ್ವಾಮಿ. ಗುರ್ಲಾಪುರ ರೀತಿಯಾಗಿ ನೀವು ಕೂಡ ಪ್ರತಿಭಟನೆ ಮಾಡಬಹುದಾಗಿತ್ತು, ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ವಹಿಸಿದ್ರಿ? ಎಸ್, ಮುಧೋಳದಲ್ಲಿ ಕಬ್ಬು ಬೆಳೆಗಾರರ ಕಿಚ್ಚು ಮತ್ತೊಂದು ಕಡೆ ಹೆಚ್ಚಾಗೋಗ್ಬಿಟ್ಟಿದೆ. ನೂರಕ್ಕೂ ಹೆಚ್ಚು ಟ್ರಾಲಿಗಳಿಗೆ ಒಂದ್ ಕಡೆ ಬೆಂಕಿ ಬಿದ್ದಿದೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಸಾಲುಗಟ್ಟು ನಿಂತಿದಂತ ಟ್ರಾಲಿಗಳಿಗೆ ಬೆಂಕಿ ಬಿದ್ದಿದೆ. ಸಾಲು ಸಾಲಾಗಿ ನಿಂತಲ್ಲೇ ಬೆಂಕಿಗೆ ಆಹುತಿ ಆಗ್ತಾ ಇದೆ. ನೂರಕ್ಕೂ ಹೆಚ್ಚು ಟ್ರಾಲಿಗಳಿಗೆ ಬೆಂಕಿ ಬಿದ್ದಿದೆ ಅನ್ನುವಂಥದ್ದು ನೋಡಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಒಂದಲ್ಲ ಎರಡಲ್ಲ, ಸರಿ ಸುಮಾರು ನೂರು ಟ್ರ್ಯಾಕ್ಟರ್ಗಳಿಗೆ ಒಂದ್ ಕಡೆ ಟ್ರಾಲಿಗಳಿಗೆ ಬೆಂಕಿ ಬಿದ್ದಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಇದೆಂತ ಹೋರಾಟ ರೀ, ಇದೆಂತ ಹೋರಾಟ! ನಿಜವಾಗ್ಲೂ ಕೂಡ ನಾಚಿಕೆಗೇಡಿಯ ಹೋರಾಟ ಇದು ಒಂದು ರೀತಿಯಾಗಿ. ಅನ್ನದಾತರ ಹೆಸರಿನಲ್ಲಿ ಕಿಡಿಗೇಡಿಗಳು ಏನಾದ್ರೂ ಮಾಡಿಬಿಟ್ರ ಅಲ್ಲಿ? ಇವರು ಹೋರಾಟವನ್ನ ಹತ್ತು ತಿಕ್ಕೋದಕ್ಕೆ, ಈ ಹೋರಾಟವನ್ನ ಏನಾದ್ರೂ ಕೂಡ ಭೇದಿಸೋದಕ್ಕೆ ಕಾರ್ಖಾನೆಯವರು ಮಾಡಿಬಿಟ್ರ ಅನ್ನುವಂಥ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ ಇಲ್ಲಿ. ಯಾಕೆ ಎಸ್, ಗಮನಿಸ್ತಾ ಇದ್ದೀರಾ, ನೂರು ಟ್ರೈಲಿ ರೀ, ಒಂದಲ್ಲ ಎರಡಲ್ಲ, ಸಾಲಾಗಿ ನಿಂತಿದ್ರು. ಎಲ್ರೂ ಕೂಡ ಅನ್ನದಾತರು ಬಹಳ ಖುಷಿಯಲ್ಲಿದ್ರು, ಬಹಳ ಸಂಭ್ರಮದಲ್ಲಿದ್ರು. ಇಲ್ಲಿ ಪ್ರಮುಖವಾಗಿ ಹೌದಪ್ಪ, ಅಂತೂ ಇಂತೂ ನಮ್ಮ ಹೋರಾಟಕ್ಕೆ ಒಂದ್ ಕಡೆ ಜಯ ಸಿಕ್ತು ಅಂತ ಅದೆಷ್ಟೋ ಅನ್ನದಾತರು ಎಷ್ಟು ದಿನಗಳ ಕಾಲ ಕಬ್ಬು ಕಡದೆ ಒಂದು ಕಡೆ ಹೊಲದಲ್ಲಿ ಇತ್ತಂತ ಬೆಳೆಯನ್ನ ಯಾವುದೇ ಕಾರಣಕ್ಕೂ ಫ್ಯಾಕ್ಟರಿ ಕಳಿಸಬಾರ್ದು ಅಂತ ಶಪಥ ಮಾಡಿದ್ರು. ಸರ್ಕಾರದಿಂದ ಒಂದು ರೀತಿಯಾಗಿ ಸರಿಯಾದಂತ ಮಾಹಿತಿ ಬರಬೇಕಾಗಿದೆ, ಸರ್ಕಾರ ನಮ್ಮ ಬೇಡಿಕೆಗಳಿಗೆಲ್ಲವೂ ಕೂಡ ಈಡೇರಿಸಬೇಕಾಗಿದೆ ಅಂತ ಒಂದು ಕಡೆ ಪದೇ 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 ಹೋರಾಟವನ್ನ ಮಾಡ್ತಾ ಇದ್ರು. ಈ ಹೋರಾಟಕ್ಕೆ ಮಣಿದಂತ ಸರ್ಕಾರ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡೋದಕ್ಕೆ ರೆಡಿ ಆಗುತ್ತೆ. ಎರಡ್ ಸಾವಿರದ ಇನ್ನೂರು ರೂಪಾಯಿ, ಇನ್ನೂರ ಐವತ್ತು ರೂಪಾಯಿ ಫ್ಯಾಕ್ಟರಿಯಿಂದ ಐವತ್ತು ರೂಪಾಯಿ ನಾವು ಕೊಡ್ತೀವಿ ಅಂತ ಸರ್ಕಾರ ಘೋಷಣೆ ಮಾಡುತ್ತೆ. ಆ ಘೋಷಣೆ ಮಾಡ್ತಾ ಇದ್ದ ಹಾಗೆ ಸಾಕಷ್ಟು ಜನ ಸಂಭ್ರಮ ಪಡ್ತಾರೆ, ಸಾಕಷ್ಟು ರೈತರು ಖುಷಿ ಪಡ್ತಾರೆ. ಆದರೆ ಆದರೆ ಗುರ್ಲಾಪುರದಲ್ಲಿ ಸಂಭ್ರಮ ಪಟ್ಟಂತ ರೈತರು Bagalkote ವಿಜಯಪುರ ಭಾಗದಲ್ಲಿ ಸಂಭ್ರಮ ಪಡೆಯೋದಿಲ್ಲ. ಯಾಕೆ ಅಂತಂದ್ರೆ ಸಕ್ಕರೆ ಸಚಿವರು ಒಂದು ಮಾತನ್ನ ಹೇಳ್ತಾರೆ ಅಲ್ಲಿ, ನೋಡಿ, ರಿಕವರಿ ಇದ್ರೆ ಮಾತ್ರ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀವಿ, ರಿಕವರಿ ಇಲ್ಲ ಅಂತಂದ್ರೆ ನಾವು ಕೊಡೋದಿಲ್ಲ ಅಂತ ಖಡಾಖಂಡಿತವಾಗಿ ಕಡ್ಡಿ ಮುರಿದಂಗೆ ಹೇಳ್ತಾರೆ. ಅದಾದ ನಂತರ ಇದೀಗ ಒಂದಿಷ್ಟು ಹೋರಾಟ ಮಾಡೋದಕ್ಕೆ ಮತ್ತೆ ರೈತರು ಸಿಡಿದೇಳ್ತಾರೆ. Bagalkote ಭಾಗ ಆಗಿರ್ಬೋದು, ಬೇರೆ ಬೇರೆ ಭಾಗಗಳಲ್ಲಿ ಆಗಿರ್ಬೋದು, ಎಲ್ಲಾ ಕಡೆಯೂ ಕೂಡ ರೈತರು ಸಿಡಿದೇಳ್ತಾರೆ. ನಮ್ಮ ಭಾಗಕ್ಕೂ ಕೂಡ ಕೇವಲ ಗುರ್ಲಾಪುರದಲ್ಲಿ ಮಾತ್ರ ರೈತರಲ್ಲ ಸ್ವಾಮಿ, ಅಲ್ಲಿರುವಂತ ರೈತರು ಮಾತ್ರ ಅನ್ನದಾತರಲ್ಲ, ಅವರು ಮಾತ್ರ ನಮ್ಮ ದೇಶಕ್ಕೆ ಅನ್ನ ಹಾಕೋರಲ್ಲ, ಅವರು ಮಾತ್ರ ನಮ್ಮ ಕರ್ನಾಟಕಕ್ಕೆ ಅನ್ನ ಹಾಕೋರಲ್ಲ, ನಾವು ಕೂಡ ಅನ್ನ ಹಾಕ್ತೇವೆ, ನಾವು ಕೂಡ ಈ ಭಾಗದ ರೈತರಿದ್ದೀವಿ ಅಂತ ಪ್ರತಿಯೊಬ್ಬ ರೈತರು ಕೂಡ ಇಲ್ಲಿ ರೊಚ್ಚಿಗೇಳ್ತಾನೆ. ಆ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಅನ್ಸುತ್ತೆ ವಿಜಯಪುರ ಭಾಗ ಮತ್ತು Bagalkote ಭಾಗಕ್ಕೆ ಬಹಳಷ್ಟು ನಿರ್ಲಕ್ಷ್ಯವನ್ನ ಮಾಡ್ತಾರೆ. ಸಕ್ಕರೆ ಸಚಿವರು ನಮ್ಮ ಭಾಗದವರೇ, ನಮ್ಮ ಭಾಗದವರೇ, ಆದ್ರೂ ಕೂಡ ನಿರ್ಲಕ್ಷ್ಯ ಮಾಡ್ತಾರೆ. ಯಾಕೆ ಹೇಳಿ? ಅವರಿಗೆ ಆ ಭಾಗದ ರೈತರು ಬೇಕಾಗಿದ್ರು, ನಮ್ಮ ಭಾಗದ ರೈತರು ಬೇಕಾಗಿರ್ಲಿಲ್ಲ. ನಮ್ಮ ಭಾಗದ ರೈತರ ಬೇಡಿಕೆಗಳನ್ನ ಈಡೇರ್ಸಕ್ಕಾಗೋದಿಲ್ಲ ಅವರಿಗೆ. ನಿಜವಾಗ್ಲೂ ಕೂಡ ನಾಚಿಕೆಗೇಡಿ ಸಂಗತಿ ಇದು, ನಿಜವಾಗ್ಲೂ ಕೂಡ ನಾಚಿಕೆಗೇಡಿ ಸಂಗತಿ. ನೋಡಿ, ಇದೀಗ ನೂರಕ್ಕೂ ಹೆಚ್ಚು ಟ್ರಾಲಿಗಳಿಗೆ ಬೆಂಕಿ ಬಿದ್ದಿದೆ. ಇದಕ್ಕೆ ಸಚಿವರು ಹೊಣೆಗಾರರು, ಈ ರಾಜ್ಯದ ಸಿಎಂ ಹೊಣೆಗಾರರು, ಪ್ರಮುಖವಾಗಿ ಆ ಭಾಗದ ಶಾಸಕರು, ಸಚಿವರು ಎಲ್ಲರೂ ಕೂಡ ಭಾಗಿ. ಫ್ಯಾಕ್ಟರಿಯಲ್ಲಿ ಒಂದ್ ಕಡೆ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತಂದಾಗ ಫ್ಯಾಕ್ಟರಿಯಲ್ಲಿರುವಂತಹ ಟ್ರ್ಯಾಕ್ಟರ್ಗಳಿಗೆ ಏಕಾಏಕಿ ಬೆಂಕಿ ಬೀಳುತ್ತೆ ಅಂತಂದ್ರೆ ಯಾರ್ರೀ ಹೊಣೆಗಾರರು? ಹಾಗಾದ್ರೆ ಯಾರು ಹೊಣೆಗಾರರು ಇದಕ್ಕೆ? ಅಲ್ಲಿರುವಂತ ಕಾರ್ಮಿಕರೇ, ಅಲ್ಲಿರುವಂತ ಫ್ಯಾಕ್ಟರಿಯಲ್ಲಿರುವಂತ ಸಿಬ್ಬಂದಿಗಳೇ ಹೊಣೆಗಾರರಾಗ್ತಾರೆ. ರೈತರು ಹೇಳ್ತಾ ಇರುವಂತದ್ದೇನು, ನಾವು ಮಾಡಿಲ್ಲ ಸ್ವಾಮಿ, ನಾವು ಮಾಡೋದಿಲ್ಲ, ನಮ್ಮ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿ ನಾವು ಪ್ರತಿಭಟನೆ ಮಾಡುವಂತ ಅವಶ್ಯಕತೆ ನಮಗಿಲ್ಲ, ನಾವ್ಯಾಕ ಪ್ರತಿಭಟನೆ ಮಾಡಬೇಕು ಅಷ್ಟರ ಮಟ್ಟಿಗೆ, ನಾವು ಶಾಂತ ರೀತಿಯಾಗಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಆದ್ರೆ ಏಕಾಏಕಿ ಕೆಲವೊಂದಿಷ್ಟು ಕಿಡಿಗೇಡಿಗಳು ಬೆಂಕಿ ಹಚ್ಚಿಬಿಟ್ಟಿದ್ದಾರೆ.
ಕೆಲವೊಂದಿಷ್ಟು ಕಿಡಿಗೇಡಿಗಳು ಬೆಂಕಿಗೆ ಕೆನ್ನಾಲಿಗೆ ಈಗ ನೂರಕ್ಕೂ ಹೆಚ್ಚು ಟ್ರಾಲಿಗಳು ಬೆಂಕಿಗೆ ಆಹುತಿಯಾಗಿರುವಂತದ್ದು. ಮೂವತ್ತಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳು ಸುಟ್ಟು ಕರಕಲಾಗ್ತಾ ಇದೆ. ಕಣ್ಣು ಮುಂದೆನೆ ತನ್ನ ವಾಹನ ಸುಟ್ಟು ಹೋಗ್ತಾ ಇದ್ರೆ ರೈತ ಹೆಂಗ್ರಿ ಸಹಿಸ್ಕೊಳ್ತಾನೆ? ರೈತ ಹೆಂಗೆ ಸಹಿಸ್ಕೊಳ್ತಾನೆ? ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ನೋಡಿ, ರೈತನ ಕಷ್ಟಪಟ್ಟು ದುಡಿದು ವರ್ಷಾನ್ಗಟ್ಲೆ ಸಾಲ ಸೂಲ ಮಾಡಿಕೊಂಡು ಟ್ರ್ಯಾಕ್ಟರ್ ಖರೀದಿ ಮಾಡಿರ್ತಾನೆ. ಆದ್ರೆ ಇದೀಗ ಅಂತ ಟ್ರ್ಯಾಕ್ಟರ್ನೇ ಇದೀಗ ಅವರ ಮುಂದೆನೆ ಸುಟ್ಟು ಕರಕಲಾಗ್ತಾ ಇದೆಯಲ್ಲ ಸ್ವಾಮಿ. ಯಾರು ಹೊಣೆಗಾರರು ಅದಕ್ಕೆ? ಯಾರು ಹೊಣೆಗಾರರು ಅದಕ್ಕೆ? ಅದೆಷ್ಟೋ ಗಾಡಿಗಳದ್ದು ಇ ಎಂ ಐ ಕಟ್ಟಬೇಕು ಇನ್ನೂ ಕೂಡ. ನೋಡಿ, ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ರೈತರು ಪರದಾಡ್ತಾ ಇದ್ದಾರೆ. ನಮ್ಮ ಮನೆ ಲಕ್ಷ್ಮಿ ಸುಟ್ಟೋಗ್ತಾ ಇದ್ದಾಳೆ, ನಮ್ಮ ಮನೆ ವಾಹನ ಸುಟ್ಟೋಗ್ತಾ ಇದೆ ಸ್ವಾಮಿ, ಯಾರಿಗೆ ಹೇಳೋಣ ಅಂತ. ನೋಡಿ, ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಸೈದಾಪುರದಲ್ಲಿ ಆಗ್ತಾ ಇರುವಂತಹ ಒಂದಿಷ್ಟು ಬೆಳವಣಿಗೆಗಳು. ನಿಜವಾಗ್ಲೂ ಕೂಡ ಅಲ್ಲಿರುವಂತಹ ಒಂದಿಷ್ಟು ಸಚಿವರು, ಭಾಗದ ಆ ನಾಯಕರುಗಳಿಗೆ ನಾಚಿಕೆ ಆಗಬೇಕು, ನಾಚಿಕೆ ಆಗ್ಬೇಕ್ರಿ. ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತಂದ್ರು ಕೂಡ ಇಷ್ಟೊಂದು ನಿರ್ಲಕ್ಷ್ಯ ವಹಿಸ್ಕೊಂಡು ನೀವು ಬೇಜವಾಬ್ದಾರಿತನ ತೋರಿಸ್ತಿರಲ್ಲ. ರೈತರ ಪರವಾಗಿರ್ಬೇಕಾದವರು ನೀವು, ಜನನಾಯಕರು ಅಂತಂದ್ರೆ ಹೆಂಗಿರ್ಬೇಕು? ರೈತರ ಕಷ್ಟದಲ್ಲಿ ಇದ್ದಾರೆ ಅಂತಂದಾಗ ಅವರ ಬೆನ್ನೆಲುಬಾಗಿ ನಿಲ್ಬೇಕಾಗಿತ್ತು. ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರ ಬೆನ್ನೆಲುಬಾಗಿ ನಿಲ್ಬೇಕಾಗಿತ್ತು. ಆದ್ರೆ ಈ ಕೆಲಸ ಮಾಡಲಿಲ್ಲ ನೀವು. ರೈತರು ಕಷ್ಟಪಟ್ಟು, ಹೌದಪ್ಪ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದೆ, ಸರ್ಕಾರ ಒಂದ್ ಕಡೆ ರೈತರ ಪರವಾಗಿ ನಿಂತಿದೆ ಅಂತ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಟ್ಟಿರುವಂತ ಅದೇ ಹಣದಲ್ಲಿ ಪ್ರತಿ ಟನ್ಗೆ ಕೊಡ್ತಾ ಇದೆ ಅಂತಂದಾಗ ಅದೇ ರೈತ ಹೋಗಿ ಕಬ್ಬನ್ನ ಕಡೀತಾ ಇದ್ದಾನೆ. ಆ ಕಬ್ಬು ಕಡ್ದಾಗ ಅದೇ ಟ್ಯಾಕ್ಟ್ರಿಗಳ ಮೂಲಕ ಫ್ಯಾಕ್ಟರಿಗೆ ಕಳಿಸಿದ್ರೆ ಟ್ರ್ಯಾಕ್ಟರಿಗಳಿಗೆ ಇದೀಗ ಬೆಂಕಿ ಹಚ್ತಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ನಾಚಿಕೆ ಆಗ್ಬೇಕು ಇವರಿಗೆ, ನಾಚಿಕೆ ಆಗ್ಬೇಕು ಇವರಿಗೆಲ್ಲ.